ಜಾಯ್ ಜಾಯ್ ದಿಸ್ ಮಾರ್ನಿಂಗ್ ಪ್ರಿಯ ಸ್ನೇಹಿತರೆ ಈ ನಿಮ್ಮನ್ನು ನೋಡುವುದು ಸಂತೋಷ ಆಫ್ ಟುಡೇಸ್ ವರ್ಸ್ ಇಸ್ ಫ್ರಮ್ ಆನಂದದ ಬಗ್ಗೆ ಮಾತನಾಡುವುದಕ್ಕಾಗಿ ನೆಹಿಮಿಯಾಂಟು ಹತ್ತನೇ ವಚನವನ್ನು ಓದಿಕೊಳ್ಳುವ ಜಾಯ್ ಆಫ್ ಲಾರ್ಡ್ ಇಸ್ ಮೈ ಸ್ಟ್ರೆ ಹೂವನ ಆನಂದವೇ ನಮ್ಮ ಆಶ್ರಯವಾಗಿದೆ ಎಸ್ ಮೈ ಮೈ ಫ್ರೆಂಡ್ಸ್ ವೆನ್ ಎವರ್ ಐ ಐ ಹಿಯರ್ ದಿಸ್ ವರ್ಸ್ ರಿಮೆಂಬರ್ ಓನ್ ಸ್ಟೋರಿ ನಾನು ಈ ವಚನವನ್ನು ಕೇಳುತ್ತೇನೋ ನನ್ನದೇ ಅನೇಕ ಋಣಾತ್ಮಕವಾದ ಕಾಮೆಂಟ್ಸ್ ಗಳು ಇದ್ದರೂ ಕೂಡ ನೀನು ಹೇಗೆ ಯಾವಾಗಲೂ ಧನಾತ್ಮಕವಾಗಿ ಸಂತೋಷಿಸುತ್ತಾ ನಗುತ್ತಾ ಇರುತ್ತೆ ಎಂದು ಜನರು ಕೇಳುತ್ತಾರೆ

ಇಟ್ ಈಸ್ ನ್ಯಾಚುರಲ್ ಫಾರ್ ಅಸ್ ಟು ಫೈನ್ ಹ್ಯಾಪಿನೆಸ್ ಆಫ್ ರಿಲೀಫ್ ನಾವು ಯಾವಾಗೆಲ್ಲ ಒತ್ತಡಕ್ಕೆ ಒಳಗಾಗುತ್ತೇವೋ ಆಗ ನಾವು ಅದರಿಂದ ಪರಿಹಾರ ಸಂತೋಷ ಪಡೆಯಲು ಬಯಸುತ್ತೇವೆ ಮೇ ಬಿ ಯು ಹ್ಯಾವ್ ಸೋ ಮಚ್ ವರ್ಕ್ ಪ್ರೆಷರ್ ಕೆಲಸದ ಒತ್ತಡ ಹೆಚ್ಚಾಗಿರಬಹುದು ಮೇ ಬಿ ದ ವರ್ಡ್ಸ್ ಆಫ್ ಯೋರ್ ರಿಲೇಟಿವ್ಸ್ ಆರ್ ಯೋರ್ ಫ್ಯಾಮಿಲಿ ಮೆಂಬರ್ಸ್ ಇಸ್ ಗೋಯಿಂಗ್ ಆನ್ ಇನ್ ಯೋರ್ ಮೈಂಡ್ ಯು ಡೌನ್ ನಿಮ್ಮ ಸಂಬಂಧಿಕರ ಅಥವಾ ಕುಟುಂಬದವರ ಮಾತುಗಳು ನಿಮ್ಮ ತಲೆಯಲ್ಲಿ ಓಡುತ್ತಾ ನಿಮ್ಮನ್ನು ಕುಗ್ಗಿಸುತ್ತಾ ಇರಬಹುದು ಮೇ ಬಿ ಇಟ್ ಇಸ್ ಕಮಿಂಗ್ ಡೌನ್ ಆನ್ ಇನ್ ಯೋರ್ ಲೈಫ್ ಫೈನಾನ್ಸಸ್ನೆಸ್ ಕೆಲಸದಲ್ಲಿ ವ್ಯಾಪಾರದಲ್ಲಿ ಹಣಕಾಸಿನಲ್ಲಿ ಕುಗ್ಗಿ ಹೋಗುತ್ತಿರುವ ಅನುಭವ ನಿಮಗೆ ಆಗುತ್ತಾ ಇರಬಹುದು ಹೇಗಾದರೂ ಪರಿಹಾರ ಬೇಕೆಂದು ಬಯಸುತ್ತಾ ಇರಬಹುದು ಟೈಮ್ಸ್ ವಿ ಟರ್ನ್ ಟು ಆರ್ ಫ್ರೆಂಡ್ಸ್ ಅನೇಕ ಬಾರಿ ನಾವು ಸ್ನೇಹಿತರ ಬಳಿ ಹೋಗುತ್ತೇವೆ ಟರ್ನ್ ಟು ಎಂಟರ್ಟೈನ್ಮೆಂಟ್ ಮನರಂಜನೆ ಬಯಸುತ್ತೇವೆ ಟು ಸಮಾಧಾನವಾಗುವುದಕ್ಕಾಗಿ ಆದರೆ ಜೀವಿತಕ್ಕೆ ಮರಳಿ ಹೋಗುವಾಗ ದ ಸ್ಟ್ರೆಸ್ ಕಂಟಿನ್ಯೂಸ್ ಕಂಟಿನ್ಯೂಸ್ ಟು ಪ್ರೆಶರ್ ಆ ಒತ್ತಡಗಳು ಪುನಃ ನಮ್ಮನ್ನು ಕುಗ್ಗಿಸಲು ಪ್ರಾರಂಭಿಸುತ್ತದೆ ಸ್ಟ್ರಗಲ್ ಈ ಎಲ್ಲ ತೊಂದರೆಗಳ ಮಧ್ಯೆಯೂ ಹೇಗೆ ಧನಾತ್ಮಕವಾಗಿರುವುದು ಬಲ ಪಡೆಯುವುದು ಇಟ್ ಇಸ್ ಓನ್ಲಿ ಅಚೀವ್ ಬೈ ದ ಜಾಯ್ ದಟ್ ಗಾಡ್ ಗಿವ್ ಎಡುವ ಆನಂದದಿಂದಲೇ ಇದು ಸಾಧ್ಯ When we connect to Him in the morning, read His Word and speak to Him. He gives us the guidance for the day. He gives us nourishment for our soul. He gives us the next step for our life. We may think the Bible was written so long ago, how does it apply to me today? But the words are still living today. And God will speak to you through His Word, uplifting your spirit and guiding you in your life. And you will have contentment in all that you do. ನೀವು ಮಾಡುವ ಎಲ್ಲಾ ಸಂಗತಿಗಳಲ್ಲಿ ನಿಮಗೆ ತೃಪ್ತಿ ಇರುವುದು ನಿಮ್ಮ ಜೀವಿತದ ಉನ್ನತ ಅಥವಾ ಕೆಳಮಟ್ಟದಲ್ಲಿರಬಹುದು ಇವರು ನನ್ನೊಂದಿಗಿದ್ದು ಬಿಟಿಸಿ ಜಯ ನೀಡುವನು ಎಂಬಂತಹ ಭರವಸೆ ನಿಮ್ಮಲ್ಲಿರುವುದು ಯು ಪೀಸ್ಟಾನ್ ಎಲ್ಲಾ ಪರಿಸ್ಥಿತಿಗಳಲ್ಲಿಯೂ ಅತನು ಶಾಂತಿ ನೀಡುವನು ರಿಮೈಂಡಿಂಗ್ ಯು ದೂ ನೀವು ಎಲ್ಲವನ್ನೂ ಮಾಡಲು ಶಕ್ತರು ಎಂದು ನೆನಪಿಸುವನು ದರ್ 12 and 13. I know what it is to be in need, and I know what it is to have plenty. I have learned the secret of being content in any and every situation, whether well fed or hungry, whether living in plenty or in want. I can do all this. ಗಿವ್ಸ್ ಬಡವನಾಗಿರಲು ಸಮೃದ್ಧಿಯುಳ್ಳವನಾಗಿರಲು ಸಮೃದ್ಧಿಯುಳ್ಳ ನಾನು ತೃಪ್ತನಾಗಿದ್ದರೂ ಹಸಿದವನಾಗಿದ್ದರೂ ಸಮೃದ್ಧಿಯುಳ್ಳವನಾದರೂ ಕೊರತೆಯುಳ್ಳವನಾದರೂ ಯಾವ ತರದ ಸ್ಥಿತಿಯಲ್ಲಿರುವವನಾದರೂ ನನ್ನನ್ನು ಬಲಪಡಿಸುವ ಆತನಲ್ಲಿದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ ಸೊ ಮೈ ಡಿಯರ್ ಫ್ರೆಂಡ್ಸ್ ಆದ್ದರಿಂದ ಸ್ನೇಹಿತರೆ ಪೌಲನು ಹೇಳುವಂತೆ ಗಾಡ್ ವಿಲ್ ಆಲ್ಸೋ ಎಲ್ಲಾ ಪರಿಸ್ಥಿತಿಗಳಲ್ಲಿಯೂ ತೃಪ್ತರಾಗಿರಲು ದೇವರು ನಿಮಗೆ ಬಲ ನೀಡುವನು ಮೀ ಸ್ಟ್ರೆಲ್ಲಿದ್ದುಕೊಂಡು ಮೈ ಡಿಯರ್ನಿಂಗ್ ದಿಸ್ ಜಾಯ್ ರಿಂದ ಸ್ನೇಹಿತರೆ ಪ್ರತಿ ಮುಂಜಾನೆ ಈ ಆನಂದವನ್ನು ಪಡೆಯಿರಿಲ್ ಬಿ ಯರ್ಚುವೇಶನ್ ಎಲ್ಲ ಪರಿಸ್ಥಿತಿಯಿಂದ ಹೊರಬರಲು ಇದು ನಿಮಗೆ ಬಲ ನೀಡುವುದು ಅಂಡ್ ಯು ವಿಲ್ ಹಾವ್ ದ ಕಾನ್ಫಿಡೆನ್ಸ್ ನೋವಿಂಗ್ ದಟ್ ಗಾಡ್ ವಿಲ್ ಬಿ ವಿತ್ ಹಿ ಗಿವ್ ಯು ವಿಕ್ಟ್ರಿ ಎವ್ರಿಥಿಂಗ್ ಆಗ ನಿಮಗೆ ಭರವಸೆವಿರುವುದು ದೇವರು ನನ್ನ ಸಂಗಡ ಇದ್ದಾನೆ ನಾನು ಮಾಡುವ ಎಲ್ಲದರಲ್ಲಿಯೂ ದೇವರು ನನಗೆ ಸಫಲತೆ ಜಯವನ್ನು ನೀಡುವನೆಂದು ಅಂಡ್ ಹಿ ಬಿ ವಿತ್ ಯು ಥ್ರೂ ಇಟ್ ಆಲ್ ಮತ್ತು ಯಾವಾಗಲೂ ನಿಮ್ಮ ಸಂಗಡ ಆತನಿರುವನು ವಿ ರಿಸೀವ್ ದಿಸ್ ವಂಡರ್ಫುಲ್ ಪ್ರಾಮಿಸ್ ಈ ದಿನದ ಅದ್ಭುತ ವಾಗ್ದಾನವನ್ನು ಪಡೆದುಕೊಳ್ಳುವ

The revelation that they need on how to lead their life. Lord, speak to them and let your words come alive to them. ಅವರು ನಿನ್ನಲ್ಲಿ ಪ್ರಾರ್ಥಿಸುತ್ತ ಸಮಯ ಕಳೆಯುವಾಗ ಪಿಕ್ ಟು ದಮ್ ಲಾಡ್ ಮಾತನಾಡುವನ್ನು ಬಲಪಡಿಸುವ ಆತನಲ್ಲಿಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ ಎಲ್ಲಾ ಸಂದರ್ಭಗಳಲ್ಲಿಯೂ ತೃಪ್ತರಾಗಿರಲು ಸಹಾಯ ಮಾಡಿ ಜಾಯ್ ವಿತ್ ಈ ಡೇ ನಿನ್ನ ಆನಂದವೇ ಪ್ರತಿದಿನ ಅವರಿಗೆ ಆಶ್ರಯವಾಗಿರಲಿ ಬ್ಲೆಸ್ ಆಶೀರ್ವದಿಸು ಬೇಕಾಗಿರುವ ಸಂಗತಿಗಳನ್ನು ನಾಮದಲ್ಲಿ ಗಾಡ್ ದೇವರು ನಿಮ್ಮನ್ನು ಆಶೀರ್ವದಿಸಲಿ ಫ್ರೆಂಡ್ ನನ್ನ ಅಮೂಲ್ಯ ಸ್ನೇಹಿತನೇ ಥ್ರೂ ದಿಷನ್ ಪ್ರೋಗ್ರಾಂ ಟಿವಿ ಕಾರ್ಯಕ್ರಮದ ಮೂಲಕ ಸೋಷಿಯಲ್ ಮೀಡಿಯಾ ಪ್ರೋಗ್ರಾಂ ಸಾಮಾಜಿಕ ಜಾಲತಾಣದ ಕಾರ್ಯಕ್ರಮಗಳ ಮೂಲಕ ಪ್ರತಿದಿನ ಸಾವಿರಾರು ಜನರಿಗೆ ಕಳಿಸಿ ಕೊಡುತ್ತೇವೆ God's power flows into the people. Miracles happen. Tears are wiped away. Lives are built. We are looking for sponsors for every program that comes through social media every day. And as your co sponsor or sponsor, we'll have your names there and your prayer requests, and I'll be personally praying for you. ಸಹ ದೇಣಿಗೆದಾರರಾಗಿ ಅಥವಾ ಪೂರ್ಣ ದೇಣಿಗೆದಾರರಾಗಿ ನೀವು ಕೊಡುವಾಗ ನಿಮಗಾಗಿ ವೈಯಕ್ತಿಕವಾಗಿ ನಾನು ಪ್ರಾರ್ಥಿಸುತ್ತೇನೆ ಮಿಲಿಯನ್ಸ್ ವಾಚ್ ವಿಲ್ ಆಲ್ಸೋ ಪ್ರೇರ್ ಫಾರ್ ಯು ನೋಡುವ ಲಕ್ಷಾಂತರ ಜನರು ಕೂಡ ನಿಮಗಾಗಿ ಪ್ರಾರ್ಥಿಸುತ್ತಾರೆ ಗಾರ್ಡಲ್ ಬ್ಲೆಸ್ ಯು ದೇವರು ನಿಮ್ಮನ್ನ ಆಶೀರ್ವದಿಸುತ್ತಾರೆ ವಿಲ್ ಸೆಂಡ್ ಯು ಅ ಕಾಪಿ ಆಲ್ಸೋ ನಿಮಗೆ ಪ್ರತಿ ಕೊಡುತ್ತೇವೆ ಸೋ please call this number ಈ ಸಂಖ್ಯೆಗೆ ಕರೆ ಮಾಡಿರಿ When you have the birthday, <inaudible> your birthday or your loved one's birthday, wedding anniversary, or the loss of a loved one, a memorial day, <inaudible> or a Thanksgiving offering, or giving one month's salary as the first month's salary when you get a job.

ಈ ರೀತಿಯಾಗಿ ನೀವು ಸಹಾಯ ಮಾಡಬಹುದು ಲಕ್ಷಾಂತರ ಜನರನ್ನು ಸ್ಪರ್ಶಿಸುವ ಈ ದೂರದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮ ಮಾದರಿ ಕಾಣಿಕೆಗಳ ಮೂಲಕ ನೀವು ಬೆಂಬಲ ನೀಡಬಹುದು ಇದಕ್ಕಾಗಿ ಡಬ್ಲ್ಯೂ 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 ಡಾಟ್ ಕಾಲ್ಸ್ ಡಾಟ್ ಓ ವೆಬ್ಸೈಟ್ ಮೂಲಕ ಅಥವಾ ನಿಮ್ಮ ಹತ್ತಿರ ಇರುವ ಏಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ವೈಯಕ್ತಿಕವಾಗಿ ಹೋಗಿ ಅಲ್ಲಿ ಸಹ ನೀವು ಸಹಾಯ ಮಾಡಬಹುದು